ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಭಾರತಕ್ಕೆ ಆಗಬೇಕು ಅನ್ನೋದನ್ನ ನಾನು ಹೇಳಿದೆ ನಾನು. ಒಂದು ಎರಡನೇದು, ಬಳ್ಳಾರಿ ನಗರ ನಿಜವಾಗ್ಲೂ ಕೂಡ ಎರಡ್ ಸಾವಿರದ ಎಂಟು ಪೂರ್ವದಲ್ಲಿ ಹೇಗಿತ್ತು, ಎಂಟು ನಂತರ ಹೇಗಾಗಿದೆ ಅನ್ನೋದನ್ನ ತಾವು ನೋಡಿದ್ದೀವಿ. ಇವತ್ತೆಲ್ಲ ನಾಳೆ ನಾವು ಸಿಂಗಪುರ ಆಗುತ್ತೇನೋ ಅಥವಾ ಹೊಸ ಟೆಕ್ನಾಲಜಿಯಲ್ಲಿ ಅದಕ್ಕಿಂತ ಸುಂದರವಾದ ನಗರಗಳು ಮಾಡ್ಬೋದು, ಗೊತ್ತಿಲ್ಲ ನಮ್ಗೆ. ಸೊ ಹಾಗಾಗಿ ಇವತ್ತು ಸಂಡೂರು ಜನರಿಗೆ ಅವ್ರ ಕಣ್ಮುಂದೆನೆ, ಯಾಕಂದ್ರೆ ಇವತ್ತು ಪ್ರತಿ ಸಂಡೂರಲ್ಲಿ ಇರುವಂಥವ್ರು ಬಳ್ಳಾರಿಗೆ ಬಂದಿರ್ತಾರೆ, ಜಿಲ್ಲೆ ಹೆಡ್ ಕ್ವಾರ್ಟರ್. ಬಳ್ಳಾರಿ ಹೇಗಿತ್ತು ಈ ಹಿಂದೆ ನೋಡಿದ್ರು, ಹೇಗಾಯ್ತು ಅನ್ನೋದನ್ನ ನೋಡಿದ್ರು, ಅದೇ ಅವ್ರ ನಂಬಿಕೆ. ಹಾಗಾಗಿ ಅವ್ರಿಗೆ ಅವಕಾಶ ಕೊಟ್ಟರೆ ಬಿಜೆಪಿ ಪಾರ್ಟಿ ಖಂಡಿತವಾಗ್ಲೂ ಕೂಡ ಅಭಿವೃದ್ಧಿ ಮಾಡುತ್ತೆ ಅನ್ನೋಂಥ ವಿಶ್ವಾಸವನ್ನೇ ನಾವು ಹೇಳ್ಕೊಂಡು ಹೋಗ್ತೀವಿ. ನಾವು ಯಾವೊಬ್ಬರನ್ನು ಕೂಡ ನಾವು ವಿಮರ್ಶೆ ಮಾಡ್ಲಿಕ್ಕೆ ಹೋಗ್ತೀವಿ. ಇಪ್ಪತ್ತು ವರ್ಷದಲ್ಲಿ ತುಕಾರಾಮ್ ಅವ್ರು ಏನ್ ಮಾಡಿಲ್ಲ, ನಾವೇನ್ ಮಾಡ್ತೀವಿ ಅದನ್ನೇ ನಾವು ಹೇಳ್ಕೊಂಡು ಹೋಗ್ತೀವಿ. ಆದ್ರೆ ವಿನಾಕಾರಣ ಅವರು ಹದಿನೈದು ವರ್ಷದ ಹಿಂದೆ ಕ್ಯಾಶೆಟ್ಗಳನ್ನೇ ಈ ರಾಜ್ಯದ ಮುಖ್ಯಮಂತ್ರಿಗಳು ಅದನ್ನೇ ಮತ್ತೆ ಪ್ಲೇ ಮಾಡ್ಕೊಂತ ಹೋಗಿದ್ದು ಬಹಳ ಒಂದು ವಿಚಾರಕರವಾದ ವಿಷಯ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನನಗೆಲ್ಲ ಏನೇ ತೊಂದರೆ ಕೊಟ್ಟಿದ್ರು ಪರವಾಗಿಲ್ಲ, ನೀವು ಈ ಜಿಲ್ಲೆ ಅಭಿವೃದ್ಧಿಗೋಸ್ಕರ ನೀವೇನ್ ಮಾಡಿದ್ದೀರಿ ಅನ್ನೋ ಒಂದು ಒಂದೇ ಒಂದು ಶಬ್ದ. ನಾನ್ ಮಾಡಿರೋ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್, ನಾನ್ ಮಾಡಿರುವಂತ ಅತಿ ದೊಡ್ಡ ಪ್ರಮಾಣದ ಜಿಲ್ಲಾ ಆಸ್ಪತ್ರೆಗಳೇ, ನಾನ್ ಮಾಡಿರುವಂತ ರಸ್ತೆಗಳು, ಇಲ್ಲಿ ನಾನ್ ಮಾಡಿರುವಂತ ರಸ್ತೆಗಳು, ನೀವೇನ್ ಮಾಡಿದ್ದೀರಿ ಒಂದು ಕೆಲಸ, ಒಂದೇ ಒಂದು ಕೆಲಸ ಅದನ್ನ ಅವ್ರು ಹೇಳಿದ್ರೆ ಚೆನ್ನಾಗಿ. ನಾವು ಹತ್ತು ಕೆಲಸಗಳು ಸಂಡೂರಿಗೆ ಹೀಗೆ ಮಾಡಿದ್ವಿ.
ಸರ್ ಒಂದ್ ನಿಮಿಷ ಸರ್ ಒಂದ್ ನಿಮಿಷ. ಈ ಇನ್ನೂರೈವತ್ತು ಕೋಟಿ ರೂಪಾಯಿ ಒಳಗೆ ಸುಂಡ್ರಲ್ಲಿ ರಸ್ತೆ ಮಾಡಿದೀವಿ ಅಂತ ತಾವು ಹೇಳ್ತಿದ್ರಲ್ಲ, ಅದು ಹುಡ್ಕೋ ಸಾಲದಿಂದ ಮಾಡಿರೋದು. ನಾವು ಟೋಲ್ ಎತ್ತದೀವಿ, ಆ ಸಾಲ ತೀರ್ಸ್ತಿದೀವಿ ಅಂತ ಹೇಳ್ತಾರೆ. ಒಂದು. ಎರಡನೇದು, ಕುಮಾರಸ್ವಾಮಿ ರಸ್ತೆನ ಮೈನಿಂಗ್ ಕಂಪ್ನಿಯವ್ರು ಮಾಡಿದ್ದಾರೆ. ಪರ್ ಕಿಲೋಮೀಟರ್ ಇಂತಿಂತ ಮೈನಿಂಗ್ ಕಂಪ್ನಿಯವ್ರು ಮಾಡಬೇಕು ಅಂತ ಆಗಿದೆ, ಅವರೇ ಮಾಡಿದ್ದಾರೆ. ಅವ್ರದ್ದು ಡಾಕ್ಯುಮೆಂಟ್ ಇದ್ರೆ ಕೊಡ್ಲಿ ಅಂತ ಕೇಳ್ತದ ಅವರು.
ನಾನು ಒಂದೇ ಒಂದು, ತಾವು ಪತ್ರಕರ್ತರಲ್ಲ, ತಾವು ನಾಳೆ ಬೆಳಿಗ್ಗೆ right to information act apply ಮಾಡಿಬಿಡಿ ತಾವಷ್ಟೇ, ಅದೇ ಸಾಕ್ಷಿ ನಿಮ್ಮ
ಎಸ್
ಅಲ್ಲ, ಟೆಂಡ್
ಹೆಸರಲ್ಲೇ.
ಸರ್, ಡಾಕ್ಯುಮೆಂಟ್ ಕೊಟ್ಟರು, ಅಲ್ಲ ಡಾಕ್ಯುಮೆಂಟ್ ಕೂಡ ಕೊಟ್ಟರು ಅವರು,
ಸರ್ ಟೆಂಡರ್ ಆಗಿರೋ ಕಂಪ್ನಿ ಬ್ಲಾಕ್ ಲಿಸ್ಟ್ ಸೇರಿತ್ತು ಅಂತ ಹೇಳಿದ್ರು ನಿಮ್ದು
ನಿಂದರ್ ನಿಂದರ್
ಡಾಕ್ಯುಮೆಂಟ್ ಕೂಡ ಕೊಟ್ಟಿದ್ದಾರೆ.
ಬ್ರದರ್, ನಾನು
ಇನ್ನೂರೈವತ್ತು ಕೋಟಿ ಹುಡ್ಕೋದ ಸಾಲ ತಂದ್ರೆ ಡಾಕ್ಯುಮೆಂಟ್ ಕೂಡ ನಮಗೆ ಕೊಟ್ಟಿದ್ದಾರೆ.
ಎಲ್ಲ ಸುಳ್ಳ
ಅದು ಸಾಲದ ರಸ್ತೆ, ಕಾಂಗ್ರೆಸ್ನವರು ಮಾಡಿಲ್ಲ, ಬಿಜೆಪಿಯವರು ಮಾಡಿಲ್ಲ ರಸ್ತೆನ, ಯಾವ ಪಕ್ಷದವರು ಮಾಡಿಲ್ಲ.
ಅದು ನೋಡಿ.
ಸಾಲ ಮಾಡಿ ಮಾಡೋ ರಸ್ತೆ ಅದು. ಅದಕ್ಕಾಗಿ ಟೋಲ್ ಎತ್ತಕತ್ತೀವಿ, ಟೋಲ್ ಮೂಲಕ ಸಾಲ ತೀರ್ತದೀವಿ ಅಂತ ಹೇಳಿದ್ರು
ತಾವು ಬ್ರದರ್, ತಾವು ನಿಮ್ಮ ಹತ್ರ ಡಾಕ್ಯುಮೆಂಟ್ ಇದ್ರೆ ನನಗೆ ಇಲ್ಲೇ ಕೊಡಿ, ಇವಾಗ ಸ್ಪಾಟಲ್ಲೇ ಕೊಡಿ.
ಹಾಂ, ಇದೆ ಇದೆ ಇದೆ
ಒಂದು
ಇದೆ ಡಾಕ್ಯುಮೆಂಟ್ ಮೊಬೈಲ್ ಇದೆ.
ಇದೆ ಸರ್, ಇದೆ ಇದೆ ಸರ್.
ಫಂಡ್ ಮೂಲಕ ಆ ಹಣ ನಾವೇನು ವಸೂಲಿ ಮಾಡ್ತೀವಿ, ಆ ಹಣದಲ್ಲಿ ಇಡೀ ಜಿಲ್ಲೆಗೆ ಅರ್ಧದಷ್ಟು ದುಡ್ಡು ಬಳ್ಳಾರಿ ನಗರ ಮತ್ತು ಬೇರೆ ಕಾನ್ಸ್ಟಿಟ್ಯೂನ್ಸಿಗಳಿಗೆ ಹೋದ್ರೆ ಸಂಡೂರು ನಗರಕ್ಕೆ ಅರ್ಧದಷ್ಟು ದುಡ್ಡು ಸೀಮಿತ ಮಾಡಿ ಇಲ್ಲಿ ಅಭಿವೃದ್ಧಿ ಮಾಡ್ಬೇಕನ್ನೋದು ಅದೊಂದು ಕಾನೂನು ರೀತಿಯಲ್ಲಿ ಮಾಡಿರುವಂಥದ್ದು.
ಸರ್. ಸರ್ ಅದೆಲ್ಲ ನಿಜ ಸರ್, ಅದೆಲ್ಲ ನಿಜ.
ಸೊ ಅದು
ಆದ್ರೆ ಸರ್ ಅದೆಲ್ಲ ನಿಜ ಸರ್, ಅದೆಲ್ಲ ನಿಜ.
ಹೌದು.
ಅದು ನಾನು ನಿಮ್ಗೆ ಹೇಳ್ತಾ ಇರೋದೇನೆಂದ್ರೆ, ಅದೆಲ್ಲವೂ ಕೂಡ ಮೈನಿಂಗ್ ಫಂಡಿಂದಾನೇ ಹಣ ವಸೂಲಾಗಿರುವಂಥದ್ದು. ಅರ್ಥ ಆಯ್ತಾ ತಮಗೆ? ನಾವು ಡಿಸ್ಟ್ರಿಕ್ಟ್ ಟಾಸ್ಕ್ ಫೋರ್ಸ್ ಅಂತೇಳಿ ಮೈನಿಂಗ್ ಇಂದ ಮಾಡಿದ್ರೆ, ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಇಡೀ ದೇಶಕ್ಕೆ ಡಿಸ್ಟ್ರಿಕ್ಟ್ ಮೈನಿಂಗ್ ಫಂಡ್ ಅಂತ ಮಾಡಿದ್ರು.
ಸರ್, ಎರಡೂ ಪಕ್ಷದವ್ರು ಮಾಡಿದ್ದಲ್ಲ ಸರ್.
ಅಲ್ಲಿ ರಾಘವೇಂದ್ರ ಕನ್ಸ್ಟ್ರಕ್ಷನ್ ಕಂಪನಿ ಅದು ಬ್ಲಾಕ್ ಲಿಸ್ಟ್ ಹಾಕಿರ್ತಕ್ಕಂಥ
ಒಂದು ಒಂದ್ ನಿಮಿಷ, ಒಂದ್ ನಿಮಿಷ ಬ್ರದರ್, ಒಂದ್ ನಿಮಿಷ. ಎರಡು ಏ ಬ್ರದರ್, ಎರಡು
ಸ್ವಲ್ಪ ಕೇಳ್ರಿ ದಯಮಾಡಿ.
ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ,
ಎರಡು ಪಕ್ಷದವ್ರು ಮಾಡಿದ್ದಲ್ಲ ರಸ್ತೆಗಳು. ಸುಮ್ಮನೆ ನೀವು ಹೇಳ್ಕೊಂತ ಹೋಗ್ತೀರಾ, ಅವ್ರು ಹೇಳ್ಕೊಂತ ಹೋಗ್ತಾರೆ.
ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ ಅವ್ರು ನೋಡ್ಲಿ. ಅವ್ರದ್ದು C J black list ಸೇರ್ಸ್ಯಾರ ಕನ್ಸ್ಟ್ರಕ್ಷನ್ ಕಂಪನಿನ, ಇವ್ರು ಸ್ಯಾಂಕ್ಷನ್ ಮಾಡಿದ್ನ.
ಸಾಲದ ಮೇಲೆ ಮಾಡಿರೋ ರಸ್ತೆಗಳು ಯಾಕೆ ಪ್ರತಿ ಸರ್ತಿ ಎಲೆಕ್ಷನ್ ಒಳಗೆ ತಾವು ಅವ್ರು ಮಾಡಿದ್ದಂತ ನೀವ್ ಹೇಳೋದು, ಅವ್ರು
ಅದು ಇವ್ರದೇ ಕಂಪ್ನಿ ಅಂತ ಸಂಸದರು ಆರೋಪ ಮಾಡ್ಯಾರ.
ಅಲ್ಲ ಅಲ್ಲ,
ಮಾಡಿದಂತ ಅವ್ರು ಹೇಳೋದು?
ಸರ್ ಸರ್ ಈಗ ರಾಘವ ಸರ್ ರಾಘವೇಂದ್ರ ಕನ್ಸ್ಟ್ರಕ್ಷನ್ ಕಂಪನಿ ಎಂಬುದು ಬ್ಲಾಕ್ ಲಿಸ್ಟ್ಗೆ ಹಾಕಿರ್ತಕ್ಕಂಥದ್ದು.
ಇದೇನು ಸರ್ಕಾರ ಮಾಡಿದ್ದ, ಗವರ್ಮೆಂಟ್ ಮಾಡಿರೋದು, ಪ್ರೈವೇಟ್ ಅವ್ರು ಮಾಡಿರೋದು
ಕೋರ್ಟ್ಗೆ ಹೋಗಿ ಬ್ಲಾಕ್ ಲಿಸ್ಟ್ ಕೋರ್ಟ್ನವರೇ ಬ್ಲಾಕ್
ಅದು ನಿಮ್ಮದೇ ಅಂತ, ಅದು ನಿಮ್ಮದೇ ಕಂಪನಿ ಅಂತಕ್ಕಂಥದ್ದನ್ನ ಅವರು ಆರೋಪ
ಅದಲ್ಲ. ರೀ, ಸುಮ್ಮನೆ ನೀವು ಬಾಯಿಗೆ ಬಂದಾಗ ನನಗೆ ಯಾವ ಕನ್ಸ್ಟ್ರಕ್ಷನ್ ಕಂಪನಿನೂ ಇಲ್ಲ, ಯಾವ ಕನ್ಸ್ಟ್ರಕ್ಷನ್ ಆಕ್ಟಿವಿಟೀಸ್ ನಾವು ಮಾಡಿಲ್ಲ.
ಸಂಸದರು.
ಎಲ್ಲ ಸುಮ್ಮನೆ ಕಳ್ಳರೆಲ್ಲ ಸುಳ್ಳು ಮಾತು ಹೇಳಿದ್ರೆ ಅದನ್ನ ತಗೊಂಡು ಬಂದು ಇಲ್ಲಿ ಮಾತಾಡಬೇಡ.
ಅಲ್ಲ, ಕೋರ್ಟ್ ಆರ್ಡರ್ ಇದೆ ಸರ್
ಅಲ್ಲ,
ಸರ್, ಏನಿದೆ
ಅದು.
ಕೋರ್ಟ್
ಅಂತ ಹೇಳಿ ಫೈನಲ್ ಆಗಿ ತಿಳ್ಕೊಬೇಕಲ್ಲ ಸರ್.
ಏನಿದೆ ನಿಮ್ಗೆ ಅಲ್ಲ,
ಆ ಕಡೆಗೆ ಹೇಳಿದ್ದು ತಿಳ್ಕೊಬೇಕು, ನೀವು ಹೇಳಿದ್ದು ತಿಳ್ಕೊಬೇಕು, ಅದನ್ನ ಪರಿಶೀಲನೆ ಮಾಡ್ಬೇಕಲ್ಲ.
ನಾನು ಹೇಳ್ತಾ ಇರೋದು ನಿಮಗೆ ಇವೆಲ್ಲ ಇದು ಈ ಡಾಕ್ಯುಮೆಂಟ್ ಇದಕ್ಕೆ ಸಂಬಂಧ ಇಲ್ಲ.
ಸರ್, ತಾವು ಅಕ್ರಮ ಮಾಡಿಲ್ಲ ಅಂತಂದಾಗ ನೀವು ಮತ್ತೆ ಇದು ಜೈಲಿಗೆ ಯಾಕೆ ಹೋದ್ರಿ?
ಇವತ್ತು ಯಾವುದೇ ಒಂದು ವಿಷಯದಲ್ಲಿ ಕೂಡ ಇವತ್ತು
ತಾವು ಅಕ್ರಮ ಮಾಡಿಲ್ಲ ಅಂತಂದ್ರೆ ಗಣಿಗಾರಿಕೆಯಲ್ಲಿ ತಾವು ಜೈಲಿಗೆ.
ಆರೋಪಿ ಆರೋಪಿಯಾಗಿ ಏ ಬಾಬು, ಆರೋಪಿಯಾಗಿ ಯಾರಾದ್ರೂ ಕೂಡ ಇವತ್ತು ಜೈಲಿಗೆ ಒಬ್ಬ ಮನುಷ್ಯ ಹೋಗಿರೋದು ಇವತ್ತು ಸಿದ್ದರಾಮಯ್ಯ ಆರೋಪಿ, ಸಿದ್ದರಾಮಯ್ಯ ಎ ಒನ್ ಆರೋಪಿ, ಅರ್ಥ ಆಯ್ತಾ? ಜನಾರ್ದನ್ ರೆಡ್ಡಿ ಕೂಡ ಆರೋಪಿ ಎ ಒನ್ ಅಲ್ಲ, ಯಾವುದು ಎ ಫೈವ್ ಎ ಸಿಕ್ಸ್ ಆರೋಪಿ ಆಗಿರ್ಬೋದು ಅಷ್ಟೇ. ಇವತ್ತು ಸಿದ್ದರಾಮಯ್ಯ ಅವರು ಆರೋಪಿ ಇಲ್ಲ. ನಾವು
ಸತೀಶ್ ಎಲ್ಲಿಗ.
ಹಣವನ್ನ ಯಾವ ರೀತಿ ಬಳಕೆ ಮಾಡಿ ಜನರಿಗೆ ಒಳ್ಳೆ ಕೆಲಸಗಳನ್ನ ಮಾಡಬೇಕು ಅನ್ನೋ ಯೋಚನೆ ಅವ್ರಿಗೆ ಬರಲಿಲ್ಲ. ಇದಕ್ಕೆ ಕಾರಣ ಏನು ಅಂತಂದ್ರೆ, ಈ ಒಬ್ಬ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರುವಂತ ನಾಗೇಂದ್ರನೇ ಏನು ಏಕಾಏಕಿ ವಾಲ್ಮೀಕಿ ನಿಗಮದ ಹಣವನ್ನೇ ಡ್ರಾ ಮಾಡಿಬಿಟ್ರು. ಆ ರೀತಿ ಈ ಹಣ ಹೇಗೆ ಯಾರಿಗೆ ಕಮಿಷನ್ ಹೋಗ್ಬೇಕು, ಇದರ ಲಾಭ ಯಾರು ತಗೋಬೇಕು? ತುಕಾರಾಮ್ ಅವರು ನಾಲ್ಕು ಬಾರಿ ಶಾಸಕರಾಗಿದ್ದರು. ನಾನೇ ಈ ಸಲ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗ್ಬೋದು ಅನ್ನೋ ನಂಬಿಕೆ ಅವ್ರಿಗೆ, ಯಾರಿಗೆ? ತುಕಾರಾಮ್ ಅವರು. ಅವ್ರು ಆಗ್ಲಿಲ್ಲ, ನಾಗೇಂದ್ರ ಅವರು ಹೋಯಿತು. ಹಾಗಾಗಿ ಐದು ಶಾಸಕರು ಕಾಂಗ್ರೆಸ್ ಪಕ್ಷದವರು ಗೆದ್ದಿರೋ ಕಾರಣ ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತು ಈ ಸಂಡೂರಿನಲ್ಲಿ ನಾಲ್ಕು ಬಾರಿ ಗೆದ್ದಿರುವಂಥ ತುಕಾರಾಮ್ ಮಂತ್ರಿ ಸ್ಥಾನ ತಪ್ಪಿರೋ ಕಾರಣ ಆ ಒಂದು ಆಕ್ಷನ್ ಪ್ಲಾನ್ ಮಾಡೋದಕ್ಕೆ ಕೂಡ ಇವರು ಸಮಯ ಒಂದು ಕೊಡಬೇಕು ಅನ್ನೋಂಥ ಒಂದು ಮನಸ್ಥಿತಿಯಲ್ಲಿ ಇವ್ರು ಇರಲಿಲ್ಲ. ಒಂದು ವೇಳೆ ಈ ಕೆಲಸದಲ್ಲಿ ಯಾರಿಗೆ ಏನು ಪರ್ಸೆಂಟೇಜ್ಗಳು ಅನ್ನುವಂಥ ಆ ಕೆಟ್ಟ ಯೋಚನೆಗಳಿಂದಾನೆ ಈ ಹಣದ ಒಂದು ಸದ್ಬಳಕೆ ಆಗಲಿಲ್ಲ. ಆ ಭಗವಂತ ಕೂಡ ಅದು ದುರ್ಬಳಕೆ ಆಗ್ಬೋದು ಅನ್ನೋ ಕಾರಣಕ್ಕೇನು ಈ ಒಂದು ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಬಂಗಾರು ಹನುಮಂತು ಗೆಲ್ಲೋದ್ರ ಮೂಲಕ ಆ ಹಣದ ಒಂದು ಸದ್ಬಳಕೆ ಆಗಲಿ, ಈ ಕ್ಷೇತ್ರದ ಇತಿಹಾಸದಲ್ಲಿ ಎಂದೂ ಆಗದೇ ಇರುವಂಥ ಒಂದು ಒಳ್ಳೆಯ ಕೆಲಸಗಳಾಗಲಿ ಅಂತೇಳಿ ನಾನು ಭಾವಿಸ್ತಾ, ಜನರು ಸಂಪೂರ್ಣವಾಗಿ ಇವತ್ತು ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸುವಂಥ ಒಂದು ವಿಚಾರದಲ್ಲಿ ಎರಡು ಮಾತಿಲ್ಲ. ಅವರ ಒಂದು ಪ್ರೀತಿ, ಅವರ ಹೃದಯದಿಂದ ಅವ್ರು ಮಾಡಿರುವಂಥ ಆಶೀರ್ವಾದಗಳಿಂದ ಒಳ್ಳೆ ಬಹುಮತದಲ್ಲಿ ನಾವು ಗೆಲ್ತೀವಿ ಅನ್ನುವಂಥ ಒಂದು ನಂಬಿಕೆ ನೂರಕ್ಕೆ ನೂರು ನಮ್ಮಲ್ಲಿದೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.